ನಾನೀಗ ನಿಮ್ಗೆ ಎರಡು ವಿಡಿಯೋ ತೋರಿಸ್ತೀನಿ. ಅದರಲ್ಲಿ ಯಾವುದು AI generate ಆಗಿರುವಂಥ ವಿಡಿಯೋ, ಯಾವುದು ಆ್ಯಕ್ಚುಯಲ್ ವಿಡಿಯೋ ಕಾಮೆಂಟ್ ಮಾಡಿ ನೋಡೋಣ. ನಾವು ಇದೇ ಪ್ರಶ್ನೆಯನ್ನ ಪಬ್ಲಿಕ್ಕಿಗೂ ಸಹ ಕೇಳಿದ್ವು, ಅವರೇನು ಉತ್ತರವನ್ನು ಕೊಟ್ಟರು ನೋಡ್ಕೊಂಬನ್ನಿ.
Left one AI.
ಇದು ಪಕ್ಕನಾ?
ಇದು original, ಹಾಂ, ನಾರ್ಮಲ್.
ಮೂರು ಜನದ ಒಂದೇ ಡಿಸಿಷನ್?
ಹಾಂ.
ಇಲ್ಲ, ಆ್ಯಕ್ಚುಲಿ ನಾನು ಇದು ಇದು AI ಅನ್ಸುತ್ತೆ.
ಇದು ನಾರ್ಮಲ್ ವಿಡಿಯೋ ಅನಿಸ್ತಿದೆ.
This one is AI.
Which one? The grandma's first AI. Okay.
This one is normal.
I think this one is AI.
But Grandma is AI.
This one is AI. AI. This one.
Which one is AI? This is the normal one. And you grandma is the AI one. Okay.
ಇದೇ AI ಕಣೋ.
ಸರಿ ಆಯಿತು.
ಇದು ಅಜ್ಜಿದು AI generated.
ಇದು ಟೆಕ್ಕು, ಇದು ನಾರ್ಮಲ್ ವಿಡಿಯೋ.
ಅದು ಎಡಿಟಿಂಗ್ Normal.
Okay.
Bro, ಇದು ನಾರ್ಮಲ್ ವಿಡಿಯೋ.
ಹಾಂ, okay.
This one is AI. This also is AI.
Both are AI.
Actually ಈ ಫೋನಲ್ಲಿ ಇರೋದು AI.
ಅಂದ್ರೆ
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್.
ಬ್ರೋ, ಎರಡು AI ಟೂಲೆ ಬ್ರೋ.
ಬ್ರೋ, ಇದು AI, ಇದು normal.
This one is bro.
This one AI video bro.
This is normal.
ಎರಡು AI video bro.
ಇದು AI video.
Okay, ನೋಡಿದ್ರಲ್ಲ, ಕೆಲವು ಜನ ಒಂದು ವಿಡಿಯೋಗೆ AI generated ಅಂತ ಅಂದ್ರೆ, ಇನ್ನು ಕೆಲವು ಜನ ಇನ್ನೊಂದು ವಿಡಿಯೋ AI generated ಅಂತ ಅಂದ್ರು. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದ್ರೆ ಈ ಎರಡೂ ವಿಡಿಯೋಗಳು ಸಹ AI generated. ಇದ್ರ ಪಕ್ಕ ಇನ್ನೊಂದು ಆ್ಯಕ್ಚುಯಲ್ ವಿಡಿಯೋ ಇಟ್ಟಿದ್ರು ಸಹ ಮೆಜಾರಿಟಿ ಆಫ್ the ಜನಕ್ಕೆ, 99% ಜನಕ್ಕೆ ಯಾವುದು AI generated, ಯಾವುದು ಆ್ಯಕ್ಚುಯಲ್ ವಿಡಿಯೋ ಅಂತ ದೇವರಣೆಗೆ ಗೊತ್ತಾಗ್ತಿರ್ಲಿಲ್ಲ. ಈ ಒಂದು ವಿಡಿಯೋ ನಾನು ನಿಮ್ಗೆ ಏನು ತೋರಿಸ್ದೆ, ಇದು OpenAI ಅವರು ಹೊಸದಾಗಿ ತಗೊಂಬಂದಿರುವಂಥ Sora ಅಂತ ಆಯ್ತಾ. ಈ AI ಹೆಸರು Sora ಅಂತ ಆಯ್ತಾ. ಸೊ ಇದಕ್ಕಿಂತ ಮುಂಚೆ OpenAI ಅವ್ರದ್ದು caht GPT ಇದೆ. ನೀವು ಏನೇ ಪ್ರಶ್ನೆನ ಕೇಳಿದ್ರೆ ಅದು ಟೆಕ್ಸ್ಟ್ ಮುಖಾಂತರ ಉತ್ತರವನ್ನು ಕೊಡುತ್ತೆ, ವಾಯ್ಸ್ ಮುಖಾಂತರ ಉತ್ತರವನ್ನು ಕೊಡುತ್ತೆ. ಇನ್ನೊಂದು ಡಾಲಿ ಅಂತ, ನೀವು ಟೆಕ್ಸ್ಟನ್ನು ಹಾಕಿದ್ರೆ ಅದನ್ನು ಇಮೇಜ್ ರೀತಿ ಕನ್ವರ್ಟ್ ಮಾಡುತ್ತೆ. ಇದೀಗ OpenAI ಅವ್ರದ್ದು ಮೋಸ್ಟ್ ಪವರ್ಫುಲ್ AI tool ಈ Sora. ನೀವು ಬರೀ ಒಂದು ಟೆಕ್ಸ್ಟನ್ನು ಹಾಕಿದ್ರೆ ಅದು ಒಂದು ನಿಮಿಷದ ವಿಡಿಯೋನ ಔಟ್ಪುಟ್ ಕೊಡುತ್ತೆ. ನೀವು ಬರೀ ನಿಮ್ಗೆ ಹೆಂಗೆ ವಿಡಿಯೋ ಬೇಕು ಅಂತ ಟೈಪ್ ಮಾಡಿದ್ರೆ ಆಯಿತು, ಅದು ಈ ರೀತಿ ಇಷ್ಟು ಆ್ಯಕ್ಚುಯಲ್ ವಿಡಿಯೋ ರೀತಿ ಹೇಳೋದನ್ನ ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ ಗೊತ್ತಾಗಲ್ಲ ಗುರು. ಆ ಲೆವೆಲ್ ಆ್ಯಕ್ಯುರಸಿಯನ್ನು ಈ ಒಂದು AI ತಗೊಂಬಂದಿದೆ. ಲಿಟ್ರಲಿ ಫ್ಯೂಚರ್ ಯೋಚನೆ ಮಾಡಿಕೊಂಡ್ರೆ ಹೆವಿ ಭಯ ಆಗುತ್ತೆ ಆಯಿತಾ. ನಾವು ಕ್ರಿಯೇಟರ್ಗಳು ಏನು ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಈಗ ವಿಡಿಯೋ ಮಾಡ್ತಾ ಇದೀವಿ, ಫ್ಯೂಚರ್ನಲ್ಲಿ ಒಂದಿನ ಈ AI ಟೂಲ್ಗಳನ್ನ ಯೂಸ್ ಮಾಡಿಕೊಂಡು ನಮ್ಮ ಫೇಸನ್ನೇ ಅದಕ್ಕೆ ಹಾಕ್ಬಿಟ್ಟು ನಾವು ವಿಡಿಯೋನ ಮಾಡ್ಬೋದು. ಇದು ನಮ್ಮ ಕೆಲಸವನ್ನು ಸುಲಭ ಮಾಡ್ತಾ ಇದೆಯಾ ಅಥವಾ ಕೆಲಸನ ಕಿತ್ಕೋತಾ ಇದೆಯಾ ಅಂತಲೇ ಗೊತ್ತಿಲ್ಲ ಆಯಿತಾ. ಫ್ಯೂಚರ್ನಲ್ಲಿ ಒಂದಿನ ಈ ಮೂವಿಗಳೇನಿದೆ, ಡಾಕ್ಟರ್ ರಾಜ್ಕುಮಾರ್ ಸರ್, ವಿಷ್ಣುವರ್ಧನ್ ಸರ್ ಅವರ AI ಅವತಾರನ್ನ ಇಟ್ಕೊಂಡು AI ಮುಖಾಂತರ ಕಂಪ್ಲೀಟ್ ಮೂವಿಯನ್ನೇ ಮಾಡುವ ಕಾಲ ನಂಗನ್ನಿಸ್ದಂಗೆ ಜಾಸ್ತಿ ದೂರ ಇಲ್ಲ ಅಂತ ಕಾಣುತ್ತೆ ಆಯಿತಾ. ಮತ್ತೆ ನಾವು ಡಾಕ್ಟರ್ ರಾಜ್ಕುಮಾರ್ ಸರ್, ವಿಷ್ಣುವರ್ಧನ್ ಸರ್ ಅವರ ಮೂವಿಗಳನ್ನ ನಾವು ಥಿಯೇಟ್ರಲ್ಲಿ ನೋಡ್ಬೋದೇನೋ ಆಯಿತಾ, ಕಾದು ನೋಡಬೇಕಾಗಿದೆ. ಸ್ಕೇರಿ ಆಗಿದೆ, ಯೋಚನೆ ಮಾಡಿದ್ರೆ ತುಂಬ ಭಯ ಆಗುತ್ತೆ ಆಯಿತಾ. ನಾನು ನಿಮಗೆ ಕೆಲವೊಂದು ವೀಡಿಯೋಸ್ ಏನು ತೋರಿಸ್ದೆ ಅದು ನಿಮ್ಮಲ್ಲಿ ಮೆಜಾರಿಟಿ ಆಫ್ the ಜನಕ್ಕೆ ಪರ್ಫೆಕ್ಟ್ ಅಂತ ಅನ್ನಿಸ್ಬೋದು. ಆದರೆ ಆ AI generated ವಿಡಿಯೋದಲ್ಲೂ ಕೂಡ ಕೆಲವೊಂದು ಮಿಸ್ಟೇಕ್ಗಳಿದೆ ಆಯಿತಾ.
ಆಲ್ರೆಡಿ ಇಷ್ಟು ಒಳ್ಳೆ ಕ್ವಾಲಿಟಿಯ AI ವಿಡಿಯೋನ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಅಂದರೆ ಫ್ಯೂಚರ್ನಲ್ಲಿ ಯಾವ ರೀತಿ ಇರುತ್ತೆ ವಿಡಿಯೋ ಅಂತ ಯೋಚನೆ ಮಾಡ್ಕೊಳ್ಳಿ. ನಾನು ನಿಮಗೆ ಬರೀ ಒಂದು ವರ್ಷ ಹಳೆದು AI generated video ತೋರಿಸ್ತೀನಿ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡ್ಕೊಳ್ಳಿ. ಒಂದು ವರ್ಷ ಮುಂಚೆ ಎಷ್ಟು ಕೆಟ್ಟದಾಗಿತ್ತು, ಬರೀ ಒಂದೇ ವರ್ಷದಲ್ಲಿ ಎಷ್ಟು ಅಡ್ವಾನ್ಸ್ ಆಗಿದೆ ಈಗ ಅಂತ ಯೋಚನೆ ಮಾಡಿ ಆಯಿತಾ. ತೋರಿಸ್ತಾ ಇದ್ದೀನಿ ನಿಮಗೆ ಅದನ್ನು ಕೂಡ. ಲಿಟ್ರಲಿ ಬರೀ ಒಂದು ವರ್ಷದಲ್ಲಿ ಇಷ್ಟು ಅಡ್ವಾನ್ಸ್ ಆಗಿದೆ ಅಂದರೆ ಮುಂದಿನ ಕೆಲವು ವರ್ಷಗಳಲ್ಲಿ ಯಾವ ಲೆವೆಲ್ಲಿಗೆ ಹೋಗುತ್ತೆ ಅಂತ ಯೋಚನೆ ಮಾಡಿಕೊಂಡ್ರೆ ಭಯ ಶುರುವಾಗ್ತಾಯಿದೆ, ನಿಜವಾಗ್ಲೂ ಭಯ ಶುರುವಾಗ್ತಾ ಇದೆ. ನಾನು ನಿಮಗೆ ಕೆಲವೊಂದು ಮಿಸ್ಟೇಕ್ಸ್ಗಳನ್ನ ತೋರಿಸ್ತೀನಿ. ಮೊದಲನೇದಾಗಿ ಟೋಕಿಯೋದಲ್ಲಿ ಈ ಲೇಡಿ ವಾಕಿಂಗ್ ವಿಡಿಯೋ ನೋಡ್ತಾ ಇದ್ದೀರಾ. ಮೆಜಾರಿಟಿ ಜನಕ್ಕೆ ಇದರಲ್ಲಿ ಏನು ಮಿಸ್ಟೇಕ್ ಕಾಣಲ್ಲ. ಬಟ್ ನೀವು ಪಿಕ್ಸೆಲ್ ಪೀಪ್ ಮಾಡಿದ್ರೆ ಅವ್ರ ಕಾಲನ್ನ ಒಂದ್ಸಲ ಅಬ್ಸರ್ವ್ ಮಾಡಿ ಆಯಿತಾ. ಸೊ ಕಾಲು ಗ್ಲಿಚ್ ಆಗುತ್ತೆ ಕೆಲವೊಂದು ಸಲ. ಹಾಂ, ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಜನ ಅಬ್ಸರ್ವ್ ಮಾಡಲ್ಲ. ಸೊ ಕಾಲು ಕೆಲವೊಂದು ಸಲ ಗ್ಲಿಚ್ ಆಗುತ್ತೆ, ಹೌದು, ಅಷ್ಟೊಂದು ಪರ್ಫೆಕ್ಟ್ ಇಲ್ಲ. ಬಟ್ ಇನ್ನೂ ಬಿಗಿನಿಂಗ್ ಇದು ಆಯಿತಾ, ಬಿಗಿನಿಂಗ್, ಫ್ಯೂಚರ್ ಯೋಚನೆ ಮಾಡಿ ಆಯಿತಾ. ಸೊ ನೀವು ಪಿಕ್ಸೆಲ್ ಪೀಪ್ ಮಾಡೋ ರೀತಿ ಕೆಲವೊಂದು ಮಿಸ್ಟೇಕ್ಗಳು ಕಾಣ್ಬೋದು. ನಂತರ ಇನ್ನೊಂದು ವಿಡಿಯೋ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಅಜ್ಜಿಯೊಬ್ಬರು ಕ್ಯಾಂಡಲ್ನ ಅವ್ರ ಬರ್ಡೇ ಕ್ಯಾಂಡಲ್ ಊದ್ತಾ ಇದ್ದಾರೆ. ಇದರಲ್ಲಿ ಮಿಸ್ಟೇಕ್ ಇದೆ. ಏನಪ್ಪ ಅಂದರೆ ಅವ್ರ ಕ್ಯಾಂಡಲ್ ಊರಿದ್ರು ಕೂಡ ಅಲ್ಲಿ ಕ್ಯಾಂಡಲ್ ಬ್ಲೋ ಆಗ್ತಿಲ್ಲ, ಕ್ಯಾಂಡಲ್ ಹಂಗೆ ಸ್ಟ್ರೈಟಾಗಿ ನಿಂತ್ಕೊಂಡಿದೆ ಆಯಿತಾ. ಸೊ ಇದಿನ್ನೊಂದು ಮಿಸ್ಟೇಕು. ಮತ್ತು ಒಂದೇ ಕ್ಯಾಂಡಲಲ್ಲಿ ಎರಡೆರಡಿದೆ ಒಂದು ಕಡೆ. ಸೊ ಈ ರೀತಿ ಇನ್ನೊಂದು ವಿಡಿಯೋ ತೋರಿಸ್ತೀನಿ, ಗೋಲ್ಡನ್ ರಿಟ್ರೀವರ್ದು ಸ್ನೋನಲ್ಲಿ ಇರುವಂಥ ವಿಡಿಯೋ. ಇದು ಎಷ್ಟು ಅಕ್ಯುರೇಟ್ ಆಗಿದೆ ಅಂದರೆ ಕೆಲವು ಜನಕ್ಕೆ ಅದು ಫೇಕ್ ಅನ್ನಿಸ್ಬೋದು. ಹೌದು, ಒಂಥರ ಅನಿಮೇಟೆಡ್ ಥರ ಇದೆ, ಬಟ್ ಎಷ್ಟು ಅಕ್ಯುರೇಟ್ ಆಗಿದೆ ನೋಡಿ. ಆ ಸ್ನೋ ನೋಡಿ ಅದರಲ್ಲಿ, ಯಪ್ಪ ದೇವ್ರೇ, ಕಷ್ಟ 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 ಯಪ್ಪ. ಓಕೆ, ಇನ್ನೊಂದು ವಿಡಿಯೋ ನೋಡಿ, ಆ ಗ್ರ್ಯಾಂಡ್ ಪಾದ್ ವಿಡಿಯೋ. ಆ ಕಣ್ಣುಗಳು, ಪೋರ್ಸ್ಗಳು ಕಣ್ಣತ್ರ ಇರುವಂಥ ಕನ್ನಡಕ ನೋಡಿ. ಹಾಂ, ಯಪ್ಪ, ತಾತಂದು ಇದೇನು ನಿಜವಾದ ತಾತನೇ ಅನ್ಕಂತ ಅನ್ಸ್ಬಾರ್ದು, ಬಟ್ ಇಲ್ಲ, ಆ ರೀತಿ ಯಾರು ಮನುಷ್ಯರೇ ಇರಲ್ಲ. ಫುಲ್ ಕಂಪ್ಲೀಟಾಗಿ ಪ್ರತಿಯೊಂದು ಪಿಕ್ಸೆಲ್ ಕೂಡ AI generate ಮಾಡಿರುವಂಥ ವಿಡಿಯೋ. ಯಪ್ಪ ದೇವ್ರೆ, ಇನ್ನೂ ಬೇಜಾನಿದೆ. ಅವ್ರದ್ದು open AI ಅವ್ರದ್ದು ಈ ವೆಬ್ಸೈಟಲ್ಲಿ ಇಷ್ಟೆಲ್ಲ ವೀಡಿಯೋಗಳು ಹಾಕಿದ್ದಾರೆ. ಇನ್ನೂ ಇದು ಪಬ್ಲಿಕ್ಕಿಗೆ ಕೊಟ್ಟಿಲ್ಲ ಆಯಿತಾ. ಕೆಲವೊಂದು ಆಯ್ದ ಬೀಟಾ ಟೆಸ್ಟರ್ಸ್ಗಳಿಗೆ ಇದನ್ನು ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಕೆಲವು ಜನಕ್ಕೆ ಮಾತ್ರ ಆ್ಯಕ್ಸೆಸ್ ಕೊಟ್ಟಿದ್ದಾರೆ. ಫ್ಯೂಚರ್ನಲ್ಲಿ ನೀವು ದುಡ್ಡು ಕೊಟ್ಬಿಟ್ಟಿದ್ದಕ್ಕೆ ನೀವು ಸೈನ್ ಅಪ್ ಆಗ್ಬೋದು, ತೊಗೊಬೋದು. ನನಗನ್ನಿಸ್ದಂಗೆ ಹೆವಿ ಎಕ್ಸ್ಪೆನ್ಸಿವ್ ಇರುತ್ತೆ ಆಬ್ವಿಯಸ್ಲಿ. ಏನಕ್ಕೆ ಅಂತ ಅಂದರೆ ಇದನ್ನು ರನ್ ಮಾಡೋದಕ್ಕೆ ಹೆವಿ ಪವರ್ಫುಲ್ ಆಗಿರುವಂಥ ಪರ್ಫಾರ್ಮೆನ್ಸ್ ಅವಶ್ಯಕತೆ ಇರುತ್ತೆ. ಅವರ ಆ ಸರ್ವರ್ನ ಬ್ಯಾಕ್ಗ್ರೌಂಡಲ್ಲಿ ರನ್ ಮಾಡಬೇಕು ಅಂದರೆ ಹೆವಿ ಅಂದರೆ ಹೆವಿ ಎಕ್ಸ್ಪೆನ್ಸಿವ್ ಆಗುತ್ತೆ. ಸೊ ನಂಗೆ ಅನ್ನಿಸ್ದಂಗೆ ಇದು ಪಬ್ಲಿಕ್ಕಿಗೆ ಬಂತು ಅಂತ ಅಂದರೆ ಹೆವಿ ಕಾಸ್ಟ್ಲಿ ಆಗುತ್ತೆ, ಹೇಳ್ತೀನಿ. ಕಡಿಮೆಗಂತೂ ಸಿಗಲ್ಲ ನನಗೆ ಗೊತ್ತಿರೋ ಪ್ರಕಾರ. ಕಡಿಮೆಗಂತೂ ರಿಲೀಸ್ ಮಾಡಲ್ಲ. ಕಾದು ನೋಡೋಣ ಆಯಿತಾ. ಇದು ಬಂತು ಅಂದರೆ ಯಪ್ಪ ದೊಡ್ಡ ಎವಲ್ಯೂಷನ್ನೇ ಆಗುತ್ತಾ ಅಂದರೆ ರೆವಲ್ಯೂಷನ್ ಆಗಬೇಕಾ? ಎವಲ್ಯೂಷನ್ ಆಗುತ್ತೆ, ರೆವಲ್ಯೂಷನ್ ಆಗಲ್ಲ, ಎವಲ್ಯೂಷನ್ ಆಗುತ್ತೆ. ಇಂಡಸ್ಟ್ರಿನೇ ಚೇಂಜ್ ಆಗೋ ಸಾಧ್ಯತೆ ಇದೆ, ಕಾದು ನೋಡೋಣ.
ಏನಾಗುತ್ತೋ ಯಪ್ಪ, ಭಯ ಶುರುವಾಗ್ಬಿಟ್ಟಿದೆ ನಂಗೆ ಅನ್ನಿಸ್ದಂಗೆ. ನಮಗೆ ಅಂತ ಅಲ್ಲ, ಈವನ್ ಸಿನಿಮಾ ಆ್ಯಕ್ಟರ್ಗಳಿಗೆ. ಏನಕ್ಕೆ ಅಂದರೆ ಈ AI ಅವ್ರನ್ನ ರೀಪ್ಲೇಸ್ ಮಾಡಿದ್ರು ಮಾಡ್ಬೋದು, ಆಯಿತಾ. ಈ ಪ್ರೊಡ್ಯೂಸರ್ಗಳು ದುಡ್ಡು ಕೊಟ್ಬಿಟ್ಟು ಆ್ಯಕ್ಟರ್ಗಳನ್ನ ಹಾಕಕ್ಕೆ ಹೋಗ್ಬೇಕು. ನಾನು AI ಮುಖಾಂತರ ಮಾಡ್ಕೋತೀನಪ್ಪ, ಈ ಮೇಯ್ನ್ ಕ್ಯಾರೆಕ್ಟ್ರು ಒಬ್ರದ್ದು ಹಾಕೊಂಬಿಟ್ಟು ಉಳಿದಿದ್ನೆಲ್ಲ AI ಮಾಡ್ಕೊಂಬಿಡ್ತೀನಿ ಅಂದರೆ ಫ್ಯೂಚರ್ಲೆಲ್ಲ ಅಷ್ಟು ಅಡ್ವಾನ್ಸ್ ಆದಾಗ ಆ ರೀತಿ ಆದರೂ ಆಗಬಹುದು, ಆಯಿತಾ. ಆಮೇಲೆ ಕತೆ ಬರೆಯೋರು ಈಗಂತೂ ChatGPTನೇ ಕತೆ ಬರೀತಾ ಇದೆ. ಲಿಟ್ರಲಿ ಎಲ್ಲರೂ ಹೊಟ್ಟೆಗೂ ಹೊಡಿತಾ ಇದೆ ನೋಡೋದಕ್ಕೆ ಹೋದರೆ. ಅದಾದ ನಂತರ ಅನಿಮೇಟರ್ಗಳು ಎಷ್ಟು ಯಾವ ಲೆವೆಲ್ಗೆ ಅನಿಮೇಷನ್ ಮಾಡ್ತಾ ಇದೆ ಇದು AI ಮುಖಾಂತರ. ಆಮೇಲೆ ನಮ್ಮಂಥ ಕ್ರಿಯೇಟರ್ಗಳು, ನಮ್ಮ ಅವಶ್ಯಕತೆ ಏನಿದೆ, ನಾವು ಯೂಟ್ಯೂಬ್ ಕಂಪ್ನಿ ಬಂದ್ಬಿಟ್ಟು ಅನ್ನತ್ತೆ, ನಾವಿನ್ನೂ ಯೂಟ್ಯೂಬನ್ನು ತೆಗಿತಾ ಇದ್ದೀವಿ ನಾವೇ. ಈಗ ನೋಡಪ್ಪ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ನನ್ನ ಥರನೇ ಗೂಗಲ್ ಅವರು ಒಂದು AI ಒಂದು ಫೇಸ್ ಹಾಕ್ಬಿಟ್ಟು ಮಾಡೋಕ್ಕಾಗಲ್ವ ವೀಡಿಯೋನ? ಕಷ್ಟ ಕಷ್ಟ ಕಷ್ಟ, ಏನಾಗುತ್ತೋ. ಇದೊಂದು ಜನಗಳಿಗೆ ಹೆಲ್ಪ್ ಆಗಲಿ, ಸುಲಭ ಆಗಲಿ ಅಂತ ತೊಗೊಂಬರ್ತವ್ರ ಅಥವಾ ಅವ್ರ ಕೆಲಸದ ಮೇಲೆ ಒಡೆಯಕ್ಕೆ ತೊಗೊಂಬರ್ತವ್ರ ಗೊತ್ತಿಲ್ಲ, ಬಟ್ ಭಯ ಅಂತೂ ಆಗ್ತಾಯಿದೆ. ಸೊ ಇದಿಷ್ಟು ಈ ಒಂದು AI video ಬಗ್ಗೆ. ನಿಮ್ಗೆ ಏನಿಸ್ತು ಕಾಮೆಂಟ್ ಮಾಡಿ, ಆಯಿತಾ. OpenAI ಅವರಂತೂ ಏನೇನೋ ಮಾಡ್ತಾರೆ, Sora ಅಂತೆ Sora. ಸೊ ಕಾಮೆಂಟ್ ಮಾಡಿ ಅನ್ನಿಸ್ತು ಅಂತ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳು ನಮ್ಮ Tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.